ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಣ್ಣ.
ಒಂದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ, ಎರಡ್ ಸಾವಿರದ ಹದಿಮೂರು.
ಹದಿಮೂರು ಮಾಡಲ ಇದು?
ಹ್ಮ್.
ಓನರ್?
ಥರ್ಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ, ಟೈರ್ ಎಲ್ಲ ಹೊಸದಿದೆ.
ಹ್ಞೂ.
ನೋಡ್ರಿ, ಯಾವ್ದಾರ ಒಂದು ಹಾಕ್ರಿ, ಯಾವ್ದಾರ ಬಂದ್ರೆ ಕೊಡ್ತೀನಿ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ ಒಂದ್ ಲಕ್ಷ ದೀಡ್ ಲಕ್ಷ ಆಗಿದೆ.
ಟೈರ್ಗಳನ್ನು?
ಹೊಸದಿದೆ ಅಟ್ಟು.
ಚೆನ್ನಾಗಿದಾವ?
ಹಾ.
ಗಾಡಿ ತೊಟ್ಟಿಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ತೊಟ್ಟೆ ಬಂತು, ಚಸಿ, ಏರ್ ಬ್ಯಾಗ್ಸ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಏನು ಇಲ್ಲ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇದು ಬೆಳಗಾಂ ಡಿಸ್ಟ್ರಿಕ್ಟ್, ಇದು ಹುಬ್ಳಿ ಧಾರವಾಡ.
ಹುಬ್ಳಿ ಧಾರವಾಡ.
ಹಾ, ಅಲ್ಲಿ ಲೊಕೇಶನ್ ನಮ್ದು, ಇಲ್ಲಿ ಚೆನ್ನಮ್ಮ ಕಿತ್ತೂರು.
ಚೆನ್ನಮ್ಮ ಕಿತ್ತೂರಾ?
ಹ್ಮ್.
ಹ್ಞೂ ಹ್ಞೂ ಇವಾಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏನ್ ಜಾಸ್ತಿ ಹೇಳಲ್ಲ ಸರ್, ಮುಂದ್ ಮೂರು ನಲ್ವತ್ತು ಹೇಳ್ತಾ ಇದ್ದೇನೆ.
ಮೂರು ನಲವತ್ತು.
ಒಂದ್ ಮೂರು ಇಪ್ಪತ್ತೈದು ಫೈನಲ್.
ಲೋನ್ ಆಪ್ಷನ್ ಏನಾರು ಐತೆ ಗಾಡಿಗೆ?
ಲೋನ್ ಇಲ್ಲ.
ಲೋನ್ ಆಪ್ಷನ್ ಏನಿಲ್ಲ?
ಹಾ, ಏನೋ ನಮ್ ಪಕ್ಕದವ್ರಾದ್ರೆ ಲೋನ್ ಮಾಡಿಸ್ಕೊಡ್ತೀನಿ ಬೇಕಾದ್ರೆ.
ಹೌದಾ? ಹ್ಞೂ ಮೂರು ಇಪ್ಪತ್ತೈದು ಹೇಳ್ತಿದ್ದೀರಾ?
ಮೂರು ನಲ್ವತ್ತು ಹಾಕಿ ರೇಟು, ಮೂರು ಇಪ್ಪತ್ತೈದು ಫೈನಲ್, ಅದ್ರ ಕೆಳಗಡೆ ಆಗಲ್ಲ.
ಹ್ಞೂ ಮೂರು ನಲವತ್ತು ಹೇಳ್ತೀರಾ, ಮೂರು ಇಪ್ಪತ್ತೈದು ಫೈನಲ್.
ಹಾ.
ಹ್ಞೂ ಹ್ಞೂ ಟ್ರಕ್ ಮಾಡಲ್ ಎಷ್ಟು ಹದಿಮೂರು.
ಸುಮ್ಮನೆ ಯಾಕಂದ್ರೆ ಹದಿಮೂರು.
ಓನರು?
ಮೂರ್ ನಾ ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾ, ರನ್ನಿಂಗ್ ಇದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಮ್, ಫುಲ್ ಕ್ಯಾಶ್ ಬಂದ್ರೆ ಒಂದು ಐವತ್ತು ಸಾವಿರ ಹಚ್ಕೊಂಡ್ ಕೊಡ್ತೀನಿ.
ಹ್ಞೂ, ಓಕೆ ಓಕೆ thank you.
ಸರಿ ಸರಿ.